Fine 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 fine.
Sir, Traffic control ಆಗುತ್ತೆ ಅಂತ ಹೇಳ್ತಾರೆ.
Dilip. ಹ್ಞೂ ಹ್ಞೂ
ಇವತ್ತು ತಾವು ಓಡಾಡಿದರೆ ಬೆಂಗಳೂರು ಸಿಟಿಲಿ ಇವತ್ತೇನಾದ್ರು ಟ್ರಾಫಿಕ್ ಜಾಮ್ ಆಗ್ತಿದೆ ಅಂದರೆ ಬೈಕ್ಗಳಿಂದಾನೆ.
ಹ್ಞೂ ಹ್ಞೂ
ಅಡ್ಡ ದಿಡ್ಡಿ ಓಡಿಸಿ, ಅಡ್ಡ ಬಂದು ನುಗ್ಗಿ ಏನು.
ಏಷ್ಯಾದಲ್ಲೇ ಹೈಯೆಸ್ಟು ಟೂ ವೀಲರ್ಗಳಿರೋ ಸಿಟಿ ಯಾವುದಾದ್ರೂ ಇದ್ದರೆ ಅದು ಬೆಂಗಳೂರು.
ಹಾಂ ಹಾಂ ಮತ್ತು
ಏಷ್ಯಾದಲ್ಲಿ ನಾನು ಮಾತಾಡ್ತಿರೋದು.
ಟ್ರಾಫಿಕ್ ಜಾಸ್ತಿ ಆಗ್ತಾ ಇರೋದೇ ಬೈಕ್ಗಳಿಂದ ಸರ್.
ಹ್ಞೂ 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 ಹ್ಞೂ
ಇವತ್ತು ನೀವು ನೋಡ್ತೀರಾ ಅಡ್ಡ ಬರೋದು ಮತ್ತು ಅಡ್ಡ ತೂರಿಸೋದು, ಇಲ್ಲೊಂದು ಗಾಡಿ ಹೋಗೋಕ್ಕಾಗಲ್ಲ, ಜಾಮ್ ಮಾಡೋದು, ಇದರಿಂದ ಆಗ್ತಾ ಇರೋದೇ ಬೈಕು.
ಹ್ಞೂ ಹ್ಞೂ
ಇದರಲ್ಲಿ ಈಗ ಬೆಂಗಳೂರು ಅಂದ್ರಲ್ಲೇ 82 ಲಕ್ಷ ಬೈಕ್ ಇದೆ ಸರ್.
ಓಕೆ.
ನೀವೇನಾದರೂ ಈ ರೂಲ್ಸನ್ನು ತಂದುಬಿಟ್ರೆ ಈ 82 ಲಕ್ಷ ಬೈಕು ಡ್ಯೂಟಿಗೆ ಹೋಗೋನೆಲ್ಲ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ ಡ್ಯೂಟಿಯಿಂದ ಬರುವಾಗ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಗೌರ್ಮೆಂಟ್ ಎಂಪ್ಲಾಯಿ ರ್ಯಾಪಿಡೋ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ರ್ಯಾಪಿಡೋ ಓಲಾ ಊಬರ್ ಮೂರು ಇದೆ, ಬೈಕ್ ಟ್ಯಾಕ್ಸಿ ರ್ಯಾಪಿಡೋ ಒಂದೇ ಇಲ್ಲ, ಮೂರರಲ್ಲೂ ಮಾಡ್ತಾ ಇದ್ದಾರೆ.
ಗೌರ್ಮೆಂಟ್ ಎಂಪ್ಲಾಯಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು
ಹೌದು, ವಿತ್ ಪ್ರೂಫ್ ಕೊಟ್ಟಿದ್ದೀವಿ ನಾವು. ಹೌದು ಸರ್, With proof
ಖಂಡಿತ sir.
on the way pick ಮಾಡ್ಕೊಂಡು ಹೋಗೋದು.
ಕೊಟ್ಟಿದ್ದೀವಿ.
ಹ್ಞೂ
ಪಿಕ್ ಮಾಡ್ಕೊಂಡು ಹೋಗ್ತಾನೆ, ಬರೋವಾಗ ಪಿಕ್ ಮಾಡ್ಕೊಂಡು ಬರ್ತಾನೆ. ಈಗ ಆಟೋದವರು ನಾವೆಲ್ಲ ಬಂಡವಾಳ ಹಾಕಿ ಸರ್, FC, tax, insurance
ಹ್ಞೂ ಈ government employee BPL card ಇಟ್ಕೊಂಡಿದ್ರು ನಾರಾಯಣ ಸ್ವಾಮಿ ಅವರೇ, ಏನು ಮಾಡೋಣ ಹೇಳಿ ಇದಕ್ಕೆ?
sir. ಈಗ ನಾವಿಷ್ಟು ಬಂಡವಾಳ ಹಾಕಿಸಿ FC, tax, insurance ಎಲ್ಲ ಕಟ್ಟಿ ನಾವು ಹೆಂಗೆ ಮಾಡೋದು ಸರ್ ಹೇಳಿ ಸರ್?
BPL card ಇಟ್ಕೊಂಡಿದ್ರು ಗೌರ್ಮೆಂಟ್, ಇದನ್ನು ನಾವು ಏನು ಮಾಡ್ಬೋದು ಹೇಳಿ ಇವಾಗ ಇದಕ್ಕೆ? ಅಗ್ರಿ. ಈ ವಿಚಾರದಲ್ಲಿ ನಿಮ್ಮ ನೋವು ನಮ್ಗೆ ಅರ್ಥ ಆಗುತ್ತೆ ನಾರಾಯಣ ಸ್ವಾಮಿ ಅವರೇ. ನಾನು ಹೇಳ್ತಿರೋದು ಕಾನೂನು ಈ ಥರ ಬಂದುಬಿಟ್ಟಾಗ ನಾರಾಯಣ ಸ್ವಾಮಿ ಅವ್ರು ಏನು ಮಾಡೋಕ್ಕಾಗುತ್ತೆ, ಮಣಿಕಂಠ ಅವ್ರು ಏನು ಮಾಡೋಕ್ಕಾಗುತ್ತೆ? ಈಗ ನಾವು ಬೈಕ್ ಬ್ಯಾನ್ ಮಾಡೋಕ್ಕಾಗುತ್ತಾ? ಇಲ್ಲಿ ಪ್ರಶ್ನೆ ಕೇಳ್ಬಿಡ್ತೀನಿ. ಈಗ ಮೊನ್ನೆ ಮೊನ್ನೆ ಮೆಟ್ರೋದಲ್ಲಿ ಏನಾಯಿತು? ಮೆಟ್ರೋ ಬಂದಾಗಲೇ ಆಟೋ ಡ್ರೈವರ್ಗಳು ಅದು ವಿರೋಧ ಮಾಡ್ತಾಯಿದ್ರು, ನೆನಪಿದೆಯಾ ನಿಮಗೆ?
ಹೌದು ಸರ್, ಹೌದು ಸರ್,
ಮೆಟ್ರೋ ಬಂತು, ನಮ್ಮ ಹೊಟ್ಟೆ ಕಲ್ಲು ಹಾಕ್ಬಿಟ್ರು. ಇಲ್ಲಿ ಏರ್ಪೋರ್ಟ್ವರೆಗೂ ಮೆಟ್ರೋ ಬಂದ್ಬಿಡುತ್ತಂತೆ, ಯಾವುದೇ ಕಾರಣಕ್ಕೂ ಮೆಟ್ರೋ ಬರೋಕ್ಕೆ ಬಿಡಬಾರ್ದು ನಾವು, ನಮ್ಮದು ಕ್ಯಾಬ್ಗಳಿವೆ ಎಲ್ಲ ಹೇಳಿದ್ದು ನಿಜ ತಾನೇ ನೀವು?
ಹೌದು ಸರ್.
ನಿಂತು ಹೋಯ್ತಾ ನಿಲ್ಲುತ್ತಾ ಇವತ್ತಿಗೆ? ನಾಳೆ ಮಾಡಿದ್ರೂ ಆಶ್ಚರ್ಯ ಇಲ್ಲ ನಮಗೆ, ಉಪನಗರಗಳು ಸಿಟಿ ಬೆಳೀತಿದೆ ಅಂತ ಮಾಡ್ಕೊಳ್ಬಹುದಾಗತ್ತೆ. ಏನು ಪರಿಹಾರ ಇದಕ್ಕೆ? ನಮ್ಮಲ್ಲಿ ಏನೋ ಚೇಂಜಸ್ ಆಗಬೇಕಾ ಅಂತ ಬಿಡಿ, ಸರ್ಕಾರದ ಮೇಲೂ ನಾವು ಮಾತಾಡೋಣ, ಈ ಕಡೆ ಆಟೋ ಯಾರು ಬೈಕ್ ಅವ್ರ ಮೇಲೂ ನಾವು ಮಾತಾಡೋಣ. ನಮ್ಮಲ್ಲಿ ಆಗಬೇಕಾಗಿರೋ ಬದಲಾವಣೆಗಳು ದರ ಸಮರದಲ್ಲಿ ಈ ಕಾಂಪಿಟೇಷನ್ ಉಳ್ಕೊಳ್ಬೇಕಾದ್ರೆ ನಾವೇನಾರು ಮಾಡಬೇಕಲ್ಲ. ಮತ್ತು ವರ್ತನೆ ಎಲ್ರದ್ದು ಅಲ್ಲ, ಕೆಲವರು ವರ್ತನೆ 7 ಗಂಟೆ ಆದಮೇಲೆ ಇನ್ನೂ ನಸುಗತ್ತಲ್ಲಿ ಇನ್ನೂ ಶುರುವಾಗಿರಲ್ಲ, ಆಗಲೇ ಅವ್ರು ಹೇಳಿದ ರೇಟು. ಇದನ್ನು ನೀವು ಹೇಳ್ತಿದ್ದೀರಲ್ಲ, ಪೂರ್ತಿ ಒಬ್ಬ ಆಟೋ ಚಾಲಕ ನಾನು ಓಡಿಸಿದ್ರೆ ಬರೀ ಆ್ಯಪ್ಗೆ ಓಡಿಸ್ಬೇಕು ಅಂತಿದ್ದಾಗ ಆ್ಯಪಂದೇ ದರಕ್ಕೆ ಅವ್ನು ಬರಲೇಬೇಕು. ಬೇಕಾದಾಗ ಆನ್ ಮಾಡ್ಕೊಳ್ಳೋದು, ಬೇಡದಾಗ ಆಫ್ ಮಾಡಿಬಿಟ್ಟು ಅವನೇ ರೇಟ್ ಫಿಕ್ಸ್ ಮಾಡ್ತಾನಲ್ಲ, ಅವಾಗ ಏನು ಮಾಡ್ತೀರಂತವ್ರು ನೀವು? ನೀವೇನು ಆ್ಯಕ್ಷನ್ ತೊಗೊಂಡಿದ್ದೀರಿ ನೀವು?
ಸರ್ ಅಂಥವ್ರನ್ನ ವಿರೋಧಿಸಿದ್ದೀವಿ, ಹಿಡ್ಕೊಟ್ಟಿದ್ದೀವಿ, ಫೈನ್ ಹಾಕ್ಸಿದ್ದೀವಿ.
ಹಾಂ, ಮತ್ತೆ ಹಾಂ ಎಷ್ಟು ಮಾಡಿಸ್ಬಿಡ್ತೀರಿ ನಾರಾಯಣ ಸ್ವಾಮಿ ಅವರೇ?
ಮತ್ತು ಆಗ ಆ ಗಾಡಿ ನಮ್ಮ ಸರ್ ಈಗ ಎಲ್ಲ ಸಮುದಾಯದಲ್ಲಿ ಇದ್ದಾರಲ್ಲ ಸರ್.
ಎಷ್ಟು ಜನಕ್ಕೆ ಮಾಡಿಸ್ಬಿಡ್ತೀರಿ? ಎಲ್ಲ ಗಲ್ಲಿಲಿ ನೀವು ನಿಂತ್ಕೊಂಡು ನಾರಾಯಣ ಸ್ವಾಮಿ ಮಾನಿಟರ್ ಮಾಡೋಕ್ಕಾಗುತ್ತಾ ಎಲ್ಲ ಕಡೆಗಳೇ?
ಸರ್ ಈಗ ಎಲ್ಲ ಸಮುದಾಯ ಇದೇ ಥರ ಇದೆ ಸರ್.
ಹ್ಞೂ ಕರೆಕ್ಟ್, ಹೌದು.
ಎಷ್ಟು ಜನ ಒಳ್ಳೆಯವ್ರು ಇರ್ತಾರೆ ಸರ್? ತಾವೇ ಹೇಳ್ತಿದ್ರಿ ಈಗ ಎಷ್ಟು ಜನ ಇರ್ತಾರೆ ಸರ್ ಅಲ್ವಾ?
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಈಗ ಯಾರು ಯಾವುದೇ ಸಮುದಾಯ ತೊಗೊಂಡ್ರು ಸಮುದಾಯ ಹೇಳೋದು ಬೇಡ, ಎಲ್ಲದರಲ್ಲೂ ಬೆದರಿಕೆ ಹಾಕುವಂಥವ್ರು, ರೋಲ್ ಕಾಲ್ ಮಾಡೋವಂಥವ್ರು, ಎದುರಿಸಿ ಬೆದರಿಸಿ ಈಸ್ಕೊಳೋರು ಎಲ್ಲದರಲ್ಲೂ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಆಟೋ ರಿಕ್ಷಾ ಕ್ಯಾಬ್ ಎರಡರಲ್ಲೇ ಇಲ್ಲ, ಎಲ್ಲದರಲ್ಲೂ ಇದ್ದಾರೆ.
ಹ್ಞೂ ನಾನು ಅದಕ್ಕೇನು ಹೇಳಿದೆ, ಡಿಬೇಟ್ ಆರಂಭದಲ್ಲಿ ಒಂದು ಮಾತು ಹೇಳಿದೆ, ಸ್ವಾಮಿ ಬಸ್ಸು ಆಕ್ಸಿಡೆಂಟ್ ಮಾಡುತ್ತೆ, ಬಸ್ ಬ್ಯಾನ್ ಮಾಡ್ಬಿಡೋಣ ಇವಾಗ?
ಅದು ಎಲ್ಲದಕ್ಕೂ ಏನು ಕಡಿವಾಣ ಹಾಕ್ತಾರೆ, ಇದಕ್ಕೂ ಹಾಕ್ಬೇಕು ಸರ್ ಅಷ್ಟೇ. ಹೌದು ಸರ್.
ಬಸ್ಸು ಮಾಡಿದೆ ತಾನೇ, ರೈಲು ಮಾಡಿದೆ, ಏರೋಪ್ಲೇನ್ ಹೊಡೆದ್ರು ಆಕ್ಸಿಡೆಂಟ್ ಅಪಘಾತಗಳಾಗಿದೆಯಲ್ಲ. ಹಾಗಾದರೆ ಬ್ಯಾನ್ ಅನ್ನೋದು ಇನ್ನೊಂದು ವ್ಯವಸ್ಥೆ ಬಂದಾಗ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅನ್ನೋದು ಕಷ್ಟ ಆಗಿಬಿಡುತ್ತಲ್ವಾ ಅಂತ ನಾನು ಹೇಳ್ತಿರೋದು. ನಮ್ಮಲ್ಲಿ ಏನೋ ಒಂದು ಪರಿವರ್ತನೆಗಳಾಗಬೇಕಲ್ವ ಈ ವಿಚಾರದಲ್ಲಿ ಅಂತ.
ಸರ್ ಆಪ್ಷನ್ ಇದೆಯಲ್ಲ ಸರ್ ಅವ್ರಿಗೆ, ಆಟೋ ರಿಕ್ಷಾ ಇದೆ, ಕ್ಯಾಬ್ ಇದೆ, ತೊಗೊಂಡ್ಲಿ ಓಡಿಸ್ಕೊಂಡ್ಲಿ, ಬೇಡ ಅಂತ ಹೇಳಿದಾರೆ.
ಹ್ಞೂ
ಲೈಸೆನ್ಸ್ ಸಿಗ್ತಾ ಇದೆ, ಕರ್ನಾಟಕ ಸರ್ಕಾರ ಇಂತಿಷ್ಟು ಅಂತ ಏನು ಲಿಮಿಟ್ ಮಾಡಿಲ್ಲ ಸರ್.
ಹ್ಞೂ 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 ಹ್ಞೂ
ನಮಗೆ ಜಾಬ್ ಇಲ್ಲ, ಜಾಬ್ ಗೌರ್ಮೆಂಟಲ್ಲಿ ಕೊಡೋಕ್ಕಲ್ಲ, ಎಲ್ಲ ಡಿಗ್ರಿ ಹೋಲ್ಡರ್ಸು ಓದಿರೋ ಅಂತಾರೆ ಆಟೋ ರಿಕ್ಷಾ ಕ್ಯಾಬ್ ಓಡಿಸ್ತಾ ಇದ್ದಾರೆ ಸರ್.
ಹ್ಞೂ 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 ನನಗೆ ಆಟೋಗೆ ಹಾಕುವಷ್ಟು ಬಂಡವಾಳ ನನ್ನ ಹತ್ರ ಇಲ್ಲ ನಾರಾಯಣ ಸ್ವಾಮಿ ಅವರೇ.
ಇವತ್ತು ನಾವು ಆಪ್ಷನ್ ಆಯ್ಕೆ ಮಾಡ್ಕೊಂಡಿದ್ದೀವಲ್ಲ, ನಾವು ಕ್ಯಾಬ್ ಇದಕ್ಕೆ ಹೋಗ್ಬೋದಿತ್ತಲ್ಲ.
ಆಟೋಗೆ ಬಂಡವಾಳ ಹಾಕೋಷ್ಟು ದುಡ್ಡಿಲ್ಲ. ಒಂದು 60-70 ಸಾವಿರದ ಬೈಕ್ ನಾನು ಹಾಕಬಲ್ಲೆ.
ಸರ್, ಬಾಡಿಗೆ ಕೊಡ್ತಾರಲ್ಲ ಸರ್, ಬಂಡವಾಳ ಹಾಕಿಲ್ಲ ಅಂದರೆ.
ಒಂದು ಆಟೋ ರಿಕ್ಷಾ ಎಷ್ಟು? ನಾನು ಒಂದು ಆಟೋ ರಿಕ್ಷಾ ಎಷ್ಟು ಆನ್ ರೋಡು?
ಇವತ್ತಿದೆ ಸರ್, 2 ಚಿಲ್ಲರೆ ಇದೆ.
ಹಾಂ, ಅವನು 70,000 ಬೈಕ್ ತೊಗೋತಾನೆ ಅವನು.
ಆಯಿತು ಸರ್, ಬೇಡ, ಬಾಡಿಗೆ ಕೊಡ್ತಾರಲ್ಲ ಸರ್.
70,000ಕ್ಕೋ 80,000ಕ್ಕೋ 96,000ಕ್ಕೋ ಒಂದು ಲೀಟ್ರ್ ಪೆಟ್ರೋಲ್ಗೆ 80 ಕಿಲೋಮೀಟ್ರ್ 85 ಬರುವಂಥ ಬೈಕ್ಗಳು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. 85 ಕಿಲೋಮೀಟ್ರಲ್ಲಿ ಒಂದು ಕಿಲೋಮೀಟ್ರಿಗೆ ಎಷ್ಟು ದುಡಿತೀರಿ ಆಟೋದವ್ರು ನೀವು?
ಸರ್ ಹಾಗಾದರೆ ಈಗ
ಒಂದು ಕಿಲೋಮೀಟ್ರ್ ನೀವು ಎಷ್ಟು ದುಡ್ಡು ದುಡಿತೀರಿ ಅದನ್ನ ಹೇಳಿ.
ಯಾರಿಗೆ ಇವಾಗೆಲ್ಲ LPG sir.
ಒಂದು ಕಿಲೋಮೀಟ್ರಿಗೆ ಆಟೋದವ್ರು ದುಡಿಯೋದೆಷ್ಟು? ಒಂದು ಕಿಲೋಮೀಟ್ರಿಗೆ 18 ರೂಪಾಯಿ.
18 ರೂಪಾಯಿ ಸರ್ ಸರ್ಕಾರ ಫಿಕ್ಸ್ ಮಾಡಿರೋದು.
ಅವನು ದಿನಕ್ಕೆ 85 ಬಿಟ್ಬಿಡಿ, 70 ಕಿಲೋಮೀಟ್ರ್ ಲೆಕ್ಕ ಹಾಕೊಳ್ಳಿ. 70 ಇಂಟು 15, 70 ಇಂಟು 15, 1 ಲೀಟ್ರ್ ಪೆಟ್ರೋಲ್ ದುಡ್ಕೊಳ್ತಾನೆ ಅವನು. ಬಿಟ್ಟು ಸ್ವಲ್ಪ ಗಾಡಿಗೆ ಬಂಡವಾಳ ಹಾಕಿರ್ತಾನೆ, ರಿಪೇರಿ ಸರ್ವಿಸ್ ಬಿಟ್ಟಾಗ ಅವನು ಅದನ್ನು ಈಸಿ ಅಂತ ಚೂಸ್ ಮಾಡ್ಕೋತಾನೆ. ನಾವೇನು ಮಾಡಬಹುದು? ಸರಿ, ನಾನು ಬಿಟ್ಬಿಡಿ ಇದರಲ್ಲಿ ನೀವೇ ಏನು ಮಾಡ್ತೀರಿ ಹೇಳಿ ಇದಕ್ಕೆ?
ಸರಿ ಸರ್, ಇವಾಗ ಏನಾಗಿದೆ ಸರ್, ಸ್ಟೂಡೆಂಟ್ಗಳು ಚೆನ್ನಾಗಿರ್ತಕ್ಕಂಥವ್ರು, ವ್ಯಾಲ್ಯೂಬಲ್ ಪರ್ಸನ್ಸು, ದುಡ್ಡಿರ್ತಕ್ಕಂಥವ್ರು ಎಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ದಾರೆ ಸರ್.
ಈ ತೀರ್ಮಾನಕ್ಕೆ ನೀವೇನು ಮಾಡ್ತೀರಿ ಹೇಳಿ? ಹ್ಞೂ ಹ್ಞೂ
ನಿಜವಾಗ್ಲೂ ಹೇಳ್ತೀನಿ, ಒಂದು 5 ಆಟೋ ಇಲ್ಲಿ ನಿಂತರೆ 20 ಬೈಕ್ ಟ್ಯಾಕ್ಸಿ ಇರುತ್ತೆ.
ಹ್ಞೂ ಓಕೆ,
ಅವನು ಬೆಳಗ್ಗೆಯಿಂದ ಕಮಿಟ್ಮೆಂಟ್ಸ್ ಇದೆ ಸರ್, ಅವ್ನ ಮಕ್ಕಳು ಸಾಕಬೇಕು, ಫೀಸ್ ಕಟ್ಟಬೇಕು, ಮನೆ ಬಾಡಿಗೆ, ಅವ್ನ ಕಮಿಟ್ಮೆಂಟ್ 101 ಇದೆ.
ಹ್ಞೂ ಅಗ್ರಿ, ಒಪ್ಕೋತೀವಿ. ಹ್ಞೂ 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 ಹ್ಞೂ
ಇದರಲ್ಲಿ ಇದು ಪೈಪೋಟಿಗೆ ಬಿದ್ದುಬಿಟ್ರೆ ಅದರಲ್ಲಿ ವೈಟ್ ಬೋರ್ಡು ಸರ್. ಮತ್ತು ನೀವಾಗಾದರೆ ಸರ್ಕಾರ ಆದೇಶ ಮಾಡಿಬಿಡ್ಲಿ ಬಿಡ್ರಿ, ನಮ್ಮದು ವೈಟ್ ಬೋರ್ಡ್ ಮಾಡಿಬಿಡ್ಲಿ, ನಾವ್ಯಾಕೆ ಟ್ಯಾಕ್ಸ್ ಕಟ್ಟಬೇಕು, ನಾವ್ಯಾಕೆ ಇನ್ಶೂರೆನ್ಸ್ ಪೇ ಮಾಡಬೇಕು, ನಾವ್ಯಾಕೆ FC ಮಾಡಿಸ್ಬೇಕು, ನಮ್ಮದೊಂದು ಇದಿದ್ರು ನಮ್ಮನ್ನು ಬಿಡ್ತಾ ಇಲ್ಲ, ನೀವು ವೈಟ್ ಬೋರ್ಡ್ ಮಾಡಿಬಿಡಿ ಹಾಗಾದ್ರೆ ನಮ್ಮನ್ನು.
ಹ್ಞೂ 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 ಕರೆಕ್ಟ್. ಹ್ಞೂ correct, valid point ಇದು.